ಹಾಯ್ ಜನರೇ, ರಾತ್ರಿ ನನ್ನ ಹಾರ್ಟ್ ಬೀಟ್ kippi ಕೀರ್ತಿಯವರು ನನ್ನ ಕನಸಿನಲ್ಲಿ ಬಂದಿದ್ರು. ನನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ನಿನ್ನ ಮಾಮ ಮುತ್ತು ಮಾಮ, ನಿನ್ನನ್ನು ಬಿಟ್ಟರೆ ಬೇರೆಯನ್ನ ಮದುವೆ ಆಗೋ ಚಾನ್ಸೇ ಇಲ್ಲ ಮಾಮ. ನನಗೆ ದಚ್ಚುನೂ ಬೇಡ, ಸುನಿನೂ ಬೇಡ, ಮುತ್ತುನೂ ಬೇಡ, ನೀನೊಬ್ಬ ಸಾಕು ಮಾಮ, ನೀನೇ ನನ್ನ ಹಾರ್ಟ್ ಬಿಟ್ಟು ಮುತ್ತು ಮಾಮ ಅಂತ ಹೇಳಿಬಿಟ್ಲು ಕಣ್ರಿ. ನನಗೆ ರಾತ್ರಿಯಿಂದ ಆ ಕನಸು ಬಿದ್ದಲ್ಲಿಂದ ನನಗೆ ನಿದ್ದೆನೇ ಬತ್ತಿಲ್ಲ ಕಣ್ರಿ. ಬಹುಶಃ ನಾನು ಕೋಮಾಗ ಹೋದ್ರೂ ಹೋಗ್ಬೋದು. ಯಾಕಂದರೆ ನನ್ನ ಹಾರ್ಟ್ ಬಿಟ್ಟು ಹೇಳಿದ್ರು, ಮಾಮ ನಿನಗೆ ನಿನ್ನ ಕೂದಲು ಹಣ್ಣಾಗಿರ್ಬೋದು, ಆದರೆ ನನಗೆ ನೀನು ಮುಖ್ಯ ಮಾಮ. ನಿನಗೆ ವಯಸ್ಸಾಗಿರ್ಬೋದು, ನನಗೆ ನೀನು ಮುಖ್ಯ ಮಾಮ. ನಿನಗೆ ಹಲ್ಲು ಒಂದಲ್ಲು ಉದುರೋಗಿರ್ಬೋದು, ಒಂದಲ್ಲು ಪುಡ್ಪುಡಿ ಆಗಿರ್ಬೋದು, ಮಾಮ ನೀನು ನನಗಿಷ್ಟ ಅಂತ ಹೇಳ್ಬಿಟ್ಲು ಕಣ್ರಿ.
ಹೇಳುರ ಇಲ್ಲ, ದೇವಸ್ಥಾನಕ್ಕೆ ಹೋಗಿಲ್ಲ.
ನನಗೆ ಟಚ್ ಆಗ್ಬಿಡ್ತು ಕಣ್ರಿ. ನನ್ನ ಕಿಪ್ಪಿ ನನ್ನನ್ನು ಮುತ್ತು ಮಾಮ ಅಂತ ಕರೆದ್ಬಿಟ್ಲು ಕಣ್ರಿ.
ಇಲ್ಲ ಇಲ್ಲ, ಹೊರಗಡೆ ಇದೀವಿ. ಯಾಕೆ, ನೀನೆಲ್ಲಿದ್ಯಾ?
ನಾನು ಹೇಳ್ತಾ ಇದ್ದೀನಿ, kippi ಕೀರ್ತಿ I love you ಕಣ್ರಿ, I love you, I love you.
ಬಳಸ್ಬಿಡು. ನಾವು ಇಲ್ಲೆಲ್ಲ ಹೊರಗಡೆ ಇದ್ದೀವಿ.